ಏನಾದರೂ ಪರಿಹಾರ ಇದ್ದರೆ ಅದು ಸಾವಯವ ಕೃಷಿ. ಈ ನಿಸರ್ಗವನ್ನು ರಕ್ಷಿಸಬೇಕಾದ್ರೆ ನಿಸರ್ಗದಲ್ಲಿರುವಂಥ ಎಲ್ಲ ಪ್ರಕಾರದ ವೈವಿಧ್ಯತೆಯನ್ನು, ಅದು ಜೀವ ವೈವಿಧ್ಯತೆಯನ್ನು ರಕ್ಷಿಸಬೇಕಾದ್ರೆ ಒಂದೇ ಒಂದು ಮಾರ್ಗ ಸಾವಯವ ಕೃಷಿ. ಒಂದು ಮನೆಗೆ ಬೇಕಾಗುವ ವರ್ಷದ ಎಲ್ಲ ತರಕಾರಿಗಳನ್ನು ಯಾವ ರೀತಿ ಬೆಳೆಯಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಮಾದರಿಯನ್ನು ಸಹಿತ ನಾವು ಅಲ್ಲಿ ಮಾಡಿಟ್ಟಿದ್ದೀವಿ. ಅದರ ಜೊತೆಗೆ ಒಂದು ಎಕರೆಯಲ್ಲಿ ಒಂದು ಪರಿವಾರ ಉಂಡುಟ್ಟು ಲಕ್ಷಕ್ಕೂ ಮೀರಿ ಹಣವನ್ನು ಹೇಗೆ ಸಂಗ್ರಹಿಸ್ಬೋದು ಅಥವಾ ಉಳಿತಾಯ ಮಾಡ್ಬೋದು ಅನ್ನೋದರ ಒಂದು ಮಾಡೆಲನ್ನು ಸಹಿತ ನಾವು ಅಲ್ಲಿ ಮಾಡಿಟ್ಟಿದ್ದೀವಿ. ಎಲ್ರಿಗೂ ನಮಸ್ಕಾರ. ಈಗ ಇತ್ತೀಚೆಗೆ ತಾವೆಲ್ಲ ನಾವು ನೋಡ್ತಾ ಇರುವಂತೆ ನಮ್ಮ ಜೀವನ ಶೈಲಿಯ ಪರಿಣಾಮವಾಗಿ ನಿಸರ್ಗದಲ್ಲಿ ಪ್ರತಿ ದಿವಸ ಉದ್ಭವಿಸ್ತಾ ಇರುವಂಥ ಹೊಸ ಹೊಸ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಅಂದರೆ ಮಣ್ಣು, ನೀರು, ಗಾಳಿ ಮತ್ತು ಇಂಧನ ಇವುಗಳಲ್ಲಿ ಉಂಟಾಗಿರುವಂಥ ಅಸಂತುಲನ ಹಾಗೂ ಸಮಸ್ಯೆಗಳು ಕೃಷಿಕನ ಬೆಳೆಯನ್ನು ನುಂಗಿ ಹಾಕ್ತಾ ಇವೆ. ಕೃಷಿಕನ ಖರ್ಚು ಪ್ರತಿ ವರ್ಷ ಬೆಳೀತಾ ಇದೆ, ಇಳುವರಿ ಕಡಿಮೆ ಆಗ್ತಾ ಇದೆ. ಕೃಷಿಕನಿಗೆ ಸಾಕಷ್ಟು ಹುಳು ಹುಪ್ಪಡಿಗಳ ಕಾಟ ಹೆಚ್ಚಾಗ್ತಾ ಇದೆ, ಮಾರುಕಟ್ಟೆಯ ಸಮಸ್ಯೆ ಇದೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಒಂದು ಅತ್ಯಂತ ಒಳ್ಳೆಯ ಏನಾದರೂ ಪರಿಹಾರ ಇದ್ದರೆ ಅದು ಸಾವಯವ ಕೃಷಿ. ಈ ನಿಸರ್ಗವನ್ನು ರಕ್ಷಿಸಬೇಕಾದ್ರೆ ನಿಸರ್ಗದಲ್ಲಿರುವಂಥ ಎಲ್ಲ ಪ್ರಕಾರದ ವೈವಿಧ್ಯತೆಯನ್ನು, ಅದು ಜೀವ ವೈವಿಧ್ಯತೆಯನ್ನು ರಕ್ಷಿಸಬೇಕಾದ್ರೆ ಒಂದೇ ಒಂದು ಮಾರ್ಗ ಸಾವಯವ ಕೃಷಿ. ಆ ಸಾವಯವ ಕೃಷಿಯನ್ನ ಕೈಕೊಂಡ್ರೆ ನಿಸರ್ಗ ಉಳಿದೀತು, ಪಶು ಪಕ್ಷಿಗಳು ಉಳಿದಾವು, ಎಲ್ಲಕ್ಕೂ ಮುಖ್ಯವಾಗಿ ಮನುಷ್ಯ ಸಶಕ್ತನಾಗಿ ಉಳಿದಾನು ಮತ್ತು 21ನೇ ಶತಮಾನಕ್ಕೆ ವಿಶ್ವಗುರು ಅನಿಸ್ಕೊಳ್ಳಿಕ್ಕೆ ಹೊರಟಂತ ಈ ದೇಶದ ಯುವಕರು ಸಶಕ್ತರಾಗಿ ಉಳಿದಾರು. ಆಮೇಲೆ ಆಸ್ಪತ್ರೆಯ ಖರ್ಚಿಗಿಂತಲೂ ದೊಡ್ಡ ಖರ್ಚು ಯಾವುದೂ ಇಲ್ಲ. ಈ ಎಲ್ಲವನ್ನ ಪರಿಹರಿಸಬೇಕಾದ್ರೆ ಈ ಸಾವಯವ ಕೃಷಿ ಮಹತ್ವದ್ದು. ರೈತನೂ ಸಹಿತ ಇವತ್ತು ಬೇಸತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇರುವಂಥ ಪ್ರಸಂಗ ಒದಗಿ ಬರ್ತಾ ಇದೆ. ಕೃಷಿಯಲ್ಲಿ ಖರ್ಚು ಕಡಿಮೆ ಆಗಬೇಕು, ಆದಾಯ ಹೆಚ್ಚಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಸಾವಯವ ಕೃಷಿ ಮತ್ತು ಪಶುಗಳ ಸಾಕಾಣಿಕೆ ಮಹತ್ವದ್ದು ಅಂತ ತಿಳ್ಕೊಂಡು ಈ ವಿಷಯದಲ್ಲಿ ಕೃಷಿ ಮತ್ತು ಋಷಿಗಳು ಒತ್ತಟ್ಟಿಗೆ ಬರಬೇಕು. ಪೂರ್ವದಿಂದಲೂ ಸಹಿತ ಎಲ್ಲ ಮಠಮಾನ್ಯಗಳು, ಆಶ್ರಮಗಳು ಕೃಷಿಯ ಮೇಲೇನ ಅವಲಂಬಿಸಿಕೊಂಡು ಬೆಳೆದು ಬಂದಿವೆ. ಮತ್ತೊಂದು ಸಾರಿ ಈ ಮಠಗಳು ಮತ್ತು ರೈತ ಇವರು ಬೆಸೆಬೇಕು, ಬೆರಿಬೇಕು ಅನ್ನುವ ದೃಷ್ಟಿಯಿಂದ. ಯಾಕೆ ಅಂತ ಕೇಳಿದರೆ ಸಾಮಾನ್ಯ ಜನರ ಶ್ರದ್ಧೆ ಇನ್ನೂ ಧರ್ಮಾಧಿಕಾರಿಗಳ ಮೇಲೆ, ಮಠಾಧೀಶರ ಮೇಲೆ, ಮಹಂತರ ಮೇಲೆ, ಸಂತರ ಮೇಲೆ ಇರೋದ್ರಿಂದ ಆ ಪೂಜ್ಯ ಪುರುಷರ ಮುಖದಿಂದ ಈ ವಿಷಯವನ್ನು ರೈತರವರೆಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಅಥವಾ ಈ 12, 13ನೇ ತಾರೀಕಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪೂಜ್ಯರು ಒಂದು ವೇಳೆ ಹೇಳಿದರು ಅಂದರೆ ಸಾಮಾನ್ಯ ಜನರು ಅದನ್ನು ಶಿರಸಾವಹಿಸಿ ಆಚರಣೆಗೆ ತರ್ತಾರೆ. ಅದರಿಂದ ಬಹುದೊಡ್ಡ ಸುಧಾರಣೆ ಬಂದೀತು ಅಂತಕ್ಕಂಥ ಅಪೇಕ್ಷೆಯಿಂದ ಅದಕ್ಕಾಗಿ ನಾಡಿನ ಎಲ್ಲ ಮತಪಂಥ ಸಂಪ್ರದಾಯಗಳ ಪೂಜ್ಯರು ಈ ಕಾರ್ಯಕ್ಕಾಗಿ ಒತ್ತಟ್ಟಿಗೆ ಬರಬೇಕು. ಆಮೇಲೆ ಅಲ್ಲಿ ಕೆಲವೊಂದು ಪ್ರಾತ್ಯಕ್ಷಿಕೆಗಳನ್ನು ಪೂಜ್ಯರಿಗೆ ಮತ್ತು ಕೃಷಿಕರಿಗೆ, ವಿಜ್ಞಾನಿಗಳಿಗೆ ನೋಡ್ಲಿಕ್ಕೆ ಮಾಡಲಾಗಿದೆ. ಒಂದು ಅಂದರೆ ಸಾವಯವ ಕೃಷಿಗೆ ಬೇಕಾಗುವಂಥ ಪರಿಕರಗಳನ್ನು ನಮ್ಮ ಮಠಗಳಲ್ಲಿ ಅಥವಾ ಮನೆಗಳಲ್ಲೇ ಹೇಗೆ ತಯಾರಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋ ಒಂದು 40 ಪರಿಕರಗಳ ಒಂದು ಮಾಡೆಲನ್ನು ಅಲ್ಲಿ ಮಾಡಿಡಲಾಗಿದೆ. ಆಮೇಲೆ ಗೋಶಾಲೆ ಒಂದಿದೆ, ಚೆನ್ನಾಗಿದೆ. ಆ ಗೋಶಾಲೆಯನ್ನು ನೋಡಿದರೆ ಇದನ್ನೆಲ್ಲರೂ ನಾವು ಮಾಡ್ಬೋದು ಅಂತಕ್ಕಂಥ ವಿಶ್ವಾಸ ಮೂಡುವಂತೆ. ಅದರ ಜೊತೆಗೆ ಕಂಪೋಸ್ಟ್ ಆದಿ ಗೊಬ್ಬರಗಳನ್ನು ಯಾವ ರೀತಿ ತಯಾರಿಸಬೇಕು ಅನ್ನುವ ಘಟಕಗಳನ್ನು ನಾವು ಅಲ್ಲಿ ನೋಡ್ಬೋದಾಗಿದೆ. ಅದರ ಜೊತೆಗೆ ಈ ಹಸುವಿನಿಂದ ತಯಾರಾಗುವಂಥ ಪಂಚಗವ್ಯದ ವಸ್ತುಗಳ ಪ್ರಾತ್ಯಕ್ಷಿಕೆಯನ್ನು ಸಹಿತ ನಾವಲ್ಲಿ ಇಡ್ತಾ ಇದ್ದೀವಿ. ಆಮೇಲೆ ಹೊಲದಲ್ಲಿ 1.5 ಎಕರೆಯಲ್ಲಿ 180 ಮಿಶ್ರ ಬೆಳೆಗಳನ್ನು ಯಾವ ರೀತಿ ನಾವು ಬೆಳ್ಕೊಳ್ಳಿಕ್ಕೆ ಸಾಧ್ಯ, ಒಂದು ಮನೆಗೆ ಬೇಕಾಗುವಂಥದ್ದನ್ನು ಎಲ್ಲವನ್ನು ಬೆಳ್ಕೊಂಡು ಉಳಿದದ್ದನ್ನು ಮಾರಾಟ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದು ಮಠಗಳಿಗೆ ಆಗಲಿ ಅಥವಾ ಕೃಷಿಕರಿಗೆ ಆಗಲಿ ಅದರದ್ದೊಂದು ಮಾಡೆಲ್ ಮಾಡಿಟ್ಟಿದ್ದೀವಿ. ಆಮೇಲೆ ಒಂದು ಗುಂಟೆಯಲ್ಲಿ ಅಂದರೆ 1,000 ಸ್ಕ್ವೇರ್ ಫೀಟ್ನಲ್ಲಿ ಅಂದಾಜಾಗಿ ಒಂದು ಮನೆಗೆ ಬೇಕಾಗುವ ವರ್ಷದ ಎಲ್ಲ ತರಕಾರಿಗಳನ್ನು ಯಾವ ರೀತಿ ಬೆಳೆಯಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಮಾದರಿಯನ್ನು ಸಹಿತ ನಾವು ಅಲ್ಲಿ ಮಾಡಿಟ್ಟಿದ್ದೀವಿ. ಅದರ ಜೊತೆಗೆ 1 ಎಕರೆಯಲ್ಲಿ ಒಂದು ಪರಿವಾರ ಉಂಡುಟ್ಟು ಲಕ್ಷಕ್ಕೂ ಮೀರಿ ಹಣವನ್ನು ಹೇಗೆ ಸಂಗ್ರಹಿಸ್ಬೋದು ಅಥವಾ ಉಳಿತಾಯ ಮಾಡ್ಬೋದು ಅನ್ನೋದರ ಒಂದು ಮಾಡೆಲನ್ನು ಸಹಿತ ನಾವು ಅಲ್ಲಿ ಮಾಡಿಟ್ಟಿದ್ದೀವಿ. ಆಮೇಲೆ ಸುಮಾರು ಒಂದು 1500 ಹಸುಗಳ ಒಳ್ಳೆಯ ಗೋಶಾಲೆ, 20 ಪ್ರಜಾತಿಯ ಹಸುಗಳ ಗೋಶಾಲೆ. ಆಮೇಲೆ ಕೃಷಿ ಕಾರ್ಮಿಕರಾಗಲಿ ಅಥವಾ ಕೃಷಿಕರ ಮನೆಯಲ್ಲಿರುವಂಥ ತಾಯಂದ್ರಿಗಾಗಿ ಕುಟೀರ ಉದ್ಯೋಗಗಳನ್ನು ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ಚಿಕ್ಕ ಚಿಕ್ಕ ಯಂತ್ರಗಳು ಮತ್ತು ಅವುಗಳ ಉತ್ಪಾದನೆಯನ್ನು ನಾವು ಮಾಡಿ ನಮ್ಮ ಉತ್ಪಾದನೆಯನ್ನು ಹೇಗೆ ಹೆಚ್ಚಿಸ್ಕೊಳ್ಬೇಕು, ಕೃಷಿ ವಸ್ತುಗಳನ್ನು ನೇರವಾಗಿ ಮಾರಾಟ ಮಾಡದೆ ವ್ಯಾಲ್ಯೂ ಎಡಿಷನ್ ಮಾಡಿ ಮೌಲ್ಯವರ್ಧನೆಯನ್ನು ಮಾಡಿ ಮಾರಾಟ ಹೇಗೆ ಮಾಡಲಿಕ್ಕೆ ಸಾಧ್ಯ ಅನ್ನೋದಕ್ಕಾಗಿ ಒಂದು ತರಬೇತಿ ಕೇಂದ್ರವನ್ನು ಸಹಿತ ಅಲ್ಲಿ ತೋರಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಪ್ರತಿಯೊಂದು ಮಠಗಳಲ್ಲಿ ಈ ವಿಪಣನ ವ್ಯವಸ್ಥೆಯಲ್ಲಿ ರೈತರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಮಠಗಳು ಏನು ಮಾಡಬೇಕು ಅಂತ ತಿಳ್ಕೊಂಡು, ಹಾಗಾದರೆ ಮಠಗಳಲ್ಲಿಯೇ ಅಥವಾ ಯಾರಾದರೂ ಇಚ್ಛಿತ ಕೃಷಿಕರ ಊರುಗಳಲ್ಲಿ ಸಾವಯವ ವಸ್ತುಗಳ ಮಾರಾಟ ಮಳಿಗೆಯನ್ನು ನಾವು ಯಾವ ರೀತಿ ಒಂದು ಚಿಕ್ಕ ಮಳಿಗೆಯನ್ನು 300-400 ಸ್ಕ್ವೇರ್ ಫೀಟ್ನಲ್ಲಿ ಮಾಡ್ಬೋದು ಅನ್ನೋದಕ್ಕೆ ಅದರದ್ದು ಒಂದು ಮಾಡೆಲನ್ನು ನಾವು ಅಲ್ಲಿ ಮಾಡಿಟ್ಟಿದ್ದೀವಿ. ಆಮೇಲೆ ಇದ್ರ ಜೊತೆಗೆ ಗುರುಕುಲ ಜೀವನ ಪದ್ಧತಿ, ಅದರ ಜೊತೆಗೆ ನಮ್ಮ ಇವತ್ತಿನ ಹೊಸ ಹೊಸ ಸಮಸ್ಯೆಗಳು, ರೈತ ಪ್ರತಿ ದಿವಸ ಏನು ಒಂದು 1800 ಜನ ರೈತರು ಕೃಷಿಯಿಂದ ದೂರ ಆಗ್ತಾ ಇದ್ದಾರಲ್ಲ, ಅವರು ಕೃಷಿಯ ಕಡೆಗೆ ಒಲಿದು ಬರುವಂತೆ ಏನು ಮಾಡ್ಬೋದು ಅನ್ನುವ ಚಿಂತನ ಮಂಥನೆಯನ್ನು ಪೂಜ್ಯ ಶ್ರೀಗಳು ಮಾಡಬೇಕು. ಅದು ತಮ್ಮ ವಿಚಾರಗಳನ್ನು, ಸಲಹೆಗಳನ್ನು ತಿಳಿಸ್ಬೇಕು. ಅವುಗಳನ್ನು ನಾವು ಎಲ್ಲರೂ ಕೂಡಿ ಆಚರಣೆಯಲ್ಲಿ ತರಲಿಕ್ಕೆ ಸಾಧ್ಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು 12 ಮತ್ತು 13ನೇ ತಾರೀಕಿನ ಕಾರ್ಯಕ್ರಮವನ್ನು ಇದರಲ್ಲಿ ನಾಡಿನ ಎಲ್ಲ ಪೂಜ್ಯರು, ಅಂದರೆ ಇದೀಗ ಆನಂದ್ಜಿಯವರು ಹೇಳಿದಂತೆ ಮಠಾಧೀಶರು, ಸಂತರು, ಧರ್ಮದರ್ಶಿಗಳು ಮತ್ತು ವಿಜ್ಞಾನಿಗಳು ಮತ್ತು ಕೃಷಿಕರು, ಇವರ ಸಂಯುಕ್ತ ಸಮಾವೇಶ. ಸುಮಾರು ಒಂದು 500ರಿಂದ 1000 ಜನ ಮಹಾತ್ಮರು ಅದರಲ್ಲಿ ಭಾಗವಹಿಸುವ ಅಪೇಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಆಮೇಲೆ ಒಂದು 10,000ಕ್ಕಿಂತಲೂ ಹೆಚ್ಚು ಕೃಷಿಕರು ಅದರಲ್ಲಿ ಭಾಗವಹಿಸಬೇಕು ಅಂತ ಅಪೇಕ್ಷೆ ಇದೆ. ವಿಜ್ಞಾನಿಗಳಂತೂ ಸಾಕಷ್ಟು ಜನ ಭಾಗವಹಿಸ್ತಾ ಇದ್ದಾರೆ. ಕೃಷಿ ವಿಜ್ಞಾನ ಕೇಂದ್ರಗಳು, ಕೃಷಿ ಮಹಾವಿದ್ಯಾಲಯಗಳು, ಯೂನಿವರ್ಸಿಟಿಗಳು ಅಂತೇನಿವೆ ಅವುಗಳಿಂದ ಬರ್ತಾ ಇದ್ದಾರೆ. ಈ ಒಂದು ಸಂಯುಕ್ತ ಕಾರ್ಯಕ್ರಮ, ಇಂಥ ಒಂದು ಪ್ರಯತ್ನ ಬಹುತೇಕ ನಾಡಿನಲ್ಲಿ ಮೊಟ್ಟ ಮೊದಲನೇದಾಗಿ ಆಗ್ತಾ ಇದೆ. ಪೂಜ್ಯರ ಮಾರ್ಗದರ್ಶನದಲ್ಲಿ ಕೃಷಿಗೆ ಚಾಲನೆಯನ್ನು, ಸಾವಯವ ಕೃಷಿಗೆ ಚಾಲನೆಯನ್ನು ಕೊಡಬೇಕನ್ನೋ ದೃಷ್ಟಿ. ಅದಕ್ಕಾಗಿ ತಮ್ಮ ಮಾಧ್ಯಮದಿಂದ, ತಮ್ಮ ಮುಖಾಂತರ ಇದು ಸಮಾಜದ ಕೊನೆಯ ವ್ಯಕ್ತಿಯವರೆಗೆ ಈ ಸುದ್ದಿ ಮುಟ್ಟಿದ್ರೆ ಅವರೆಲ್ಲರೂ ಬರುವಲ್ಲಿ ಅನುಕೂಲವಾದೀತು ಅಂತಕ್ಕಂಥ ದೃಷ್ಟಿಯಿಂದ ತಮಗೆ ನಾವು ಅವರೆಲ್ಲರಿಗೂ ಈ ಸುದ್ದಿಯನ್ನು ಮುಟ್ಟಿಸಬೇಕು ಅಂತ ವಿನಂತಿಸ್ತೀವಿ.